ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಮೂವತ್ಮೂರನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು, ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರು, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಕೆಪಿಸಿಸಿ ಐಎನ್ಬಿಸಿಡಬ್ಲ್ಯೂಎಫ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಮುತ್ತಪ್ಪ ಎಚ್ ಮಾದರ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ರಾಜೀವ್ ಗಾಂಧಿ ಜ್ಯೋತಿಗೆ ಚಾಲನೆ ನೀಡಿದರು. ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರು, ಇಂಟಕ್ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಕೆಪಿಸಿಸಿ ಪ್ರಾದೇಶಿಕ ಸಂಯೋಜಕರು ಹಾಗೂ ಅಸಂಘಟಿತ ಕಾರ್ಮಿಕ ಕಾಂಗ್ರೆಸ್ ಬೈಯಪ್ಪನಹಳ್ಳಿ ರಮೇಶ್ ಮತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಉಪಾಧ್ಯಕ್ಷರಾದ ಟಿಎಂ ಪ್ರಸಾದ್, ಕಾರ್ಯಾಧ್ಯಕ್ಷರಾದ ಪಿ ಶ್ರೀನಿವಾಸಪ್ಪ, ಕಾರ್ಯದರ್ಶಿ ಅಯ್ಯರ್, ಸಂಯೋಜಕರಾದ ವಿಕ್ಕಿ, ಉಪಾಧ್ಯಕ್ಷರಾದ ಮಾಣಿಕ್ಯರೆಡ್ಡಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಮೂರನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಕೆ ಪಿ ಸಿ ಸಿಯಿಂದ ಆಯ್ತು. ಇವತ್ತು ಸಿದ್ದರಾಮಯ್ಯ ಭೇಟಿ ಆದ್ರೆ ಇಲ್ಲಿ ಬಂದ್ರೆ ಏನು ಹೇಳ್ತೀರಾ?
ಆ, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಮೂವತ್ತ್ಮೂರನೇ ವರ್ಷ ಇದು. ಕೆ ಪಿ ಸಿ ಸಿ ಕಾಂಗ್ರೆಸ್ ಆಫೀಸಿಂದ ಸ್ಟಾರ್ಟ್ ಮಾಡಿ ಆ, ಈಗ ಶೇಷಾದ್ರಿಪುರಂ ಗಾ- ಗಾಂಧಿ ರಾಜೀವ್ ಗಾಂಧಿ ಸ್ಟ್ಯಾಚ್ಯೂ ಹತ್ರ ಬಂದಿದ್ದೀವಿ. ಇಲ್ಲಿಂದ ರಾಮನಗರ್, ಮಂಡ್ಯ, ಮೈಸೂರು, ಚನ್ನಪಟ್ಟಣ, ಕೇರಳ, ತಮಿಳ್ನಾಡು, ಪಾಂಡಿಚೇರಿ, ಆ, ಶ್ರೀಪೆರಂಬದೂರು ಹೋಗ್ತೀವಿ.
ಇದು ಎಷ್ಟನೇ ವರ್ಷದ್ದು ಸರ್?
ಇ- ಇದು ಮೂವತ್ತ್ಮೂರನೇ ವರ್ಷದ್ದು. ಟೆರರಿಸಮ್ ಇರಬಾರ್ದು ಅಂತ ಮಾಡ್ತಾ ಇರೋ ಜ್ಯೋತಿ ಇದು.
ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಪುಣ್ಯತಿಥಿ ಬರ್ತಾ ಇದೆ ಇಪ್ಪತ್ತೊಂದನೇ ತಾರೀಕು. ಆ ಇಪ್ಪತ್ತೊಂದನೇ ತಾರೀಕು ತಗೊಂಡು ಹೋಗೋ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಇದು. ಈ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಕೆ ಪಿ ಸಿ ಸಿ ವತಿಯಿಂದ ನಾವು ತೊಗೊಂಡು ಬರ್ತಾ ಇದ್ದೀವಿ. ಈ ಜ್ಯೋತಿನ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇದನ್ನು ರಿಸೀವ್ ಮಾಡಿ ನಮ್ಮನ್ನು ಕಳಿಸಿದ್ದಾರೆ. ಇವಾಗ ಯಾತಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದಕ ನಡಿಬಾರ್ದು ಅಂತ ಒಂದು ಉದ್ದೇಶದಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ ಜ್ಯೋತಿನ. ಇದು ಇಲ್ಲಿಂದ ರಾಮನಗರ ಹೋಗುತ್ತೆ, ರಾಮನಗರದಿಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಮಂಡ್ಯ, ಮಂಡ್ಯದಿಂದ ಮೈಸೂರು, ಮೈಸೂರಿಂದ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ ಚಾಮರಾಜನಗರ, ಚಾಮರಾಜನಗರಲ್ಲಿ ಆಲ್ಟ್ ಆಗ್ತೀವಿ. ಅಲ್ಲಿಂದ ಏನು ಮಾಡ್ತೀವಿ, ಸತ್ಯಮಂಗಳಂ, ಕೊಯಂಬತ್ತೂರು, ಕೊಯಂಬತ್ತೂರು ಪಾಲಕ್ಕಾಡು, ಪಾಲಕ್ಕಾಡಿಂದ ತಿರುಚೂರು, ತಿರುಚೂರಿಂದ ಕೊಚ್ಚಿನಲ್ಲಿ ಆಲ್ಟ್ ಆಗ್ತೀವಿ. ಕೊಚ್ಚಿನಿಂದ ಕೊಲ್ಲಂ ಹೋಗಿ, ಕೊಲ್ಲಮಿಂದ ತ್ರಿವಾಂಡ್ರಮ್ ಹೋಗಿ, ತ್ರಿವಾಂಡ್ರಮಿಂದ ಕನ್ಯಾಕುಮಾರಿ ಹೋಗ್ತೀವಿ. ಕನ್ಯಾಕುಮಾರಿಯಿಂದ ನಾಂಗನೇರಿ, ತಿರುನೆಲ್ವೇಲಿ, ವಿರುಧನಗರ್, ತಿರುಪರಂಗುಂಡ್ರದಲ್ಲಿ ಆಲ್ಟ್ ಆಗ್ತೀವಿ. ಅಲ್ಲಿಂದ ಏನು ಮಾಡ್ತೀವಿ, ಮಧುರೆ ಹೋಗಿ, ಮಧುರೆಯಿಂದ ಮೇಲೂರು ಹೋಗಿ, ಮೇಲೂರಿಂದ ತಿರುಚಿ ಹೋಗಿ, ತಿರುಚಿಯಿಂದ ಪಾಂಡಿಚೇರಿ ಹೋಗ್ತೀವಿ. ಪಾಂಡಿಚೇರಿಯಲ್ಲಿ ಆಲ್ಟ್ ಆಗ್ತೀವಿ. ಪಾಂಡಿಚೇರಿಯಿಂದ ನಾವು ಈ ಜ್ಯೋತಿನ ಚೆನ್ನೈ ತೊಗೊಂಡು ಹೋಗ್ತೀವಿ. ಚೆನ್ನೈ ತೊಗೊಂಡ್ರೆ ಹೋದರೆ ಅಲ್ಲಿಂದ ಶ್ರೀಪೆರಂಬತ್ತೂರಲ್ಲಿ ರಾಜೀವ್ ಗಾಂಧಿ ಸಮಾಧಿನಲ್ಲಿ ಇಡ್ತೀವಿ. ಇದನ್ನು ಇಟ್ಬಿಟ್ಟು ಏನು ಮಾಡ್ತೀವಿ, ಒಂದು ಪ್ರತಿಜ್ಞೆ ತೊಗೊಳ್ತೀವಿ. ಈ ದೇಶದಲ್ಲಿ ಉಗ್ರಗಾಮಿ ಇರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದಕ ನಡಿಬಾರ್ದು, ನಾವು ನಮ್ಮ ಪ್ರಾಣವನ್ನ ಕೊಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಕಾಂಗ್ರೆಸ್ ಅವರು ಹೇಳ್ಕೊಳ್ತಾ ಇದ್ದೀವಿ. ನಾವು ಕಾಂಗ್ರೆಸ್ ಅವರು ಯಾವಾಗಲೂ ಎದುರಲ್ಲ, ಕಾಂಗ್ರೆಸ್ ಅವರು ಯಾವಾಗಲೂ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳಿ ಈ ಜ್ಯೋತಿ ಯಾತ್ರೆ ಕಂಟ್ರೋಲ್ ಮಾಡ್ಕೊಳ್ತೀವಿ ನಾವು. ಇದರಲ್ಲಿ ಏನಂತ ಹೇಳಿದ್ರೆ ಎಲ್ಲರೂ ಬರ್ತಾ ಇದ್ದಾರೆ. ಯಾರು ಮುಖ್ಯಮಂತ್ರಿ ನೋಡಿದ್ರೆ ಇವಾಗ ಇವಾಗ ಹೋಗೋ ದಾರಿಯಲ್ಲಿ ಎಲ್ಲ ಕಾಂಗ್ರೆಸ್ ಅವರು ಬಂದು ನೋಡ್ತಾ ಇರ್ತಾರೆ, ನಮ್ಮ ರಿಸೀವ್ ಮಾಡ್ತಾರೆ.
ಯಾತ್ರೆ ಮೂವತ್ಮೂರನೇ ವರ್ಷದ್ದು ರಮೇಶ್ ಅವರೇ, ಇವತ್ತು ಏನ್ ಹೇಳ್ತೀರಾ?
ಇವತ್ತು ಮೂವತ್ತ್ಮೂರನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ. ವರ್ಷಕ್ಕೆ ಎರಡು ಬಾರಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯನ್ನು ಕಳೆದ ಮೂವತ್ತು ಮೂರು ವರ್ಷಗಳಿಂದ ಎಸ್ ಎಸ್ ಪ್ರಕಾಶಂ ಅವರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಮತ್ತು ಅದನ್ನು ಹಂಗೆ ಮುಂದುವರೆಯಲು ಈ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬಂದು ವಿಶೇಷವಾದ ಯಾತ್ರೆ. ಯಾಕಂದರೆ ಇಡೀ ದೇಶದಲ್ಲಿ ಒಂದು ಶಾಂತಿಯುತವಾಗಿ ಇರಬೇಕು, ಯಾವುದೇ ಉಗ್ರವಾದಿಗಳು ಇರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ. ಅದನ್ನು ಈ ವರ್ಷ ಕೂಡ ಮುಂದುವರಿತಾ ಇದ್ದೀವಿ. ಏನು ಮೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಾವು ಶ್ರೀಪೆರಂಬುತ್ತೂರು ತಲುಪ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಆಗಸ್ಟ್ ತಿಂಗಳು ಶ್ರೀಪೆರಂಬುತ್ತೂರಿಂದ ಡೆಲ್ಲಿ ತನಕ ನಾವು ಈ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಶಾಂತಿಯುತವಾಗಿ ನಮ್ಮ ದೇಶ ಇರಬೇಕು ಅನ್ನೋದು ನಮ್ಮ ಉದ್ದೇಶ.
ಇವಾಗ ಮೂವತ್ಮೂರನೇ ವರ್ಷ ನಮ್ಮ ರಾಜೀವ್ ಗಾಂಧಿ ಪುಣ್ಯಸ್ಮರಣೆ. ಇವಾಗ ಇಪ್ಪತ್ತೊಂದನೇ ಈಗ ಪುಣ್ಯತಿಥಿಯನ್ನು ಮಾಡ್ತಾ ಇದ್ದಾರೆ. ಇವಾಗ ಮತ್ತ ಚನ್ನಪಟ್ಟಣ, ರಾಮನಗರ, ಮೈಸೂರು ಮತ್ತೆ ಅವಾಗ ತಮಿಳ್ನಾಡನ್ನು ಜ್ಯೋತಿ ಸಾಗಿಸ್ತಾ ಇದ್ದೇವೆ.
ನೀವು ಹತ್ತು ವರ್ಷದಿಂದ ಪಾಲ್ಗೊಳ್ತಾ ಇದ್ದೀರಿ, ಏನ್ ಹೇಳ್ತೀರಾ ಸರ್?
ಹಾ, ಹತ್ತು ವರ್ಷದಿಂದ ಪಾಲ್ಗೊಳ್ತಾ ಇದೀವಿ. ನಮ್ಗೆ ಖುಷಿ ಆಗುತ್ತಾ ಇದೆ. ನಮ್ಮ ರಾಜೀವ್ ಗಾಂಧಿ ಅವ್ರನ್ನ ಕಳ್ಕೊಂಡಿದ್ದು ಸ್ವಲ್ಪ ದುಃಖ ಆಗ್ತೈತಿ. ಇನ್ನೇನು ಅವರಿಂದ ತುಂಬಾ ತಿಳುವಳಿಕೆ ತಿಳ್ಕೊಂಡಿದೀವಿ. ಮೊಬೈಲ್ ಆಯ್ತು, ಇವಾಗ ಕಂಪ್ಯೂಟರ್ ಆಯ್ತು, ಎಲ್ಲಾನು ಅವರಿಂದ ನಾವು ಟೆಕ್ನಾಲಜಿ ಬಂದಿದೆ. ಇವಾಗ ಅವರಿಂದ ಎಲ್ಲೆಲ್ಲೋ ಮಾತಾಡ್ತಾ ಇದೀವಿ, ಎಲ್ಲೆಲ್ಲ ತಿಳ್ಕೊತಾ ಇದೀವಿ. ಕೂತ ಜಾಗದಾಗ ಅಲ್ಲಿ ಎಲ್ಲಾನು.